ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಹೊಂಚು ಹಾಕಿ ಹಾಡಹಗಲೇ ಕಳ್ಳತನ ಮಾಡಿದ ಘಟನೆ ರಾಯಬಾಗ ಪಟ್ಟಣದಲ್ಲಿ ತಡವಾಗಿ ಬೆಳಕಿಗೆ ಬಂದಿದೆ.
ಇದು ರೀ ಆಮೇಲೆ ಇದು ಎಲ್ಲ ಫಿಂಗರ್ ಪ್ರಿಂಟ್ ಮಾಡ್ಯಾವ ನೋಡ್ರಿ. ಎಲ್ಲ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಫಿಂಗರ್ ಮಾಡ್ಕೊಂಡು
ಹ್ಞೂ ಹ್ಞೂ ಅದರ್ಲಿ ಬರೋಬರ್.
ಹ್ಞೂ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋದ್ರಿ.
ಈಗ ನೋಡ್ಕೊಂಡು ಹೋಗ್ಯಾರಲ್ರಿ? ಹ್ಞೂ
ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಎಲ್ಲ ಎಲ್ಲ ಬಂದಿರಿ ಡಾಕ್ಟರ್ ಬಂದಿರಿ.
ಹ್ಞೂ ಓಕೆ. ಮೂಡ್ಯಾವು ಫಿಂಗರ್ ಪ್ರಿಂಟ್ಸ್.
ಇವು ಏನು ಮಾಡೋದು ಪೌಡ್ರ್ ಹಚ್ಚಿರ ಅದಕ್ಕೆಲ್ಲ ನೋಡೋದು.
ಅವು ಮೂಡಿದ್ನಲ್ಲ ಅವೆಲ್ಲ.
ಹ್ಞೂ ಎಲ್ಲ ಪೌಡ್ರ್ ಹಚ್ಚೆಲ್ಲ ನೋಡ್ಕೊಂಡ್ರವ್ರ ಏನೇನು ರಿಪೋರ್ಟ್ ತೊಗೊಂಡು ಹೋದ್ರ ಏನೇನು ಮಾಡ್ಕೊಂಡು ಏನು ಬರ್ಕೊಂಡು.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ರಾಯಬಾಗ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಪಾಟೀಲ್ ನಗರ ನಿವಾಸಿಯಾದ ಲಕ್ಷ್ಮಣ ಹೊಸಮನಿ ಎಂಬುವವರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕೈಚಳಕ ತೋರಿಸಿದ ಕಳ್ಳರು ಮನೆಯಲ್ಲಿದ್ದ ಮೂವತ್ತು ಗ್ರಾಂ ಬಂಗಾರ, ಎಪ್ಪತ್ತು ಸಾವಿರ ರೂಪಾಯಿ ಹಣವನ್ನ ಎಗರಿಸಿ ಕಳ್ಳರು ಪರಾರಿಯಾಗಿದ್ದಾರೆ. ಕಷ್ಟಪಟ್ಟು ದುಡಿದು ಕೂಡಿಟ್ಟ ಹಣವನ್ನ ದೋಚಿದ ಕಳ್ಳರ ಕೃತ್ಯದಿಂದ ಲಕ್ಷ್ಮಣ ಹೊಸಮನಿ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ.
ನಾವು ಮಧ್ಯಾಹ್ನದಾಗ ಹನ್ನೆರಡು ಗಂಟೆ ಹಿಡಿದು ಎರಡರ ತನಕ ಆಗಿರ್ಬೇಕು ಮಧ್ಯಾಹ್ನ.
ಹಾಂ ಹಾಂ ಸರ್, ಏನೇನು ಹೋಗೈತೆ ರೀ?
ಹನ್ನೆರಡು.
ಒಂದು ಮೂರುವರೆ ತೊಲಿ ಬಂಗಾರ ಹೋಗೈತೆ ರೀ.
ಮತ್ತು ರೀ ಸರ?
ಆಮೇಲೆ ದುಡ್ಡು ಅಷ್ಟು ಹೋಗೈತೆ ರೀ. ಒಂದು ಎಪ್ಪತ್ತು ಸಾವಿರ ತನಕ ದುಡ್ಡು ಹೋಗೈತೆ ರೀ.
ಸರ್, ನೀವು ಇಲ್ಲಿ ಮನ್ಯಾಗ ಇಲ್ಲಾಗಿದ್ದೀರೇನು ರೀ ಸರ್?
ಹಾಂ, ತೋಟಕ್ಕೆ ಹೋಗೀನಿ ನಾ ಮುಂಜಾನೆ ಒಂಬತ್ತುವರೆಗೆ, ಒಂಬತ್ತುವರೆ ಪೌಣೆ ಹತ್ತು ಗಂಟೆಗೆ ನಾಷ್ಟ ಮಾಡ್ಕೊಂಡು ತೋಟಕ್ಕೆ ಹೋಗಿದ್ದೆ.
ಹಾಂ
ಅದು ದಿನಾಲೂ ತೋಟಕ್ಕೆ ಹೋಗ್ತಿದ್ದೆ, ಒಂದೂವರೆ ಎರಡು ಗಂಟೆಗೆ ಬರ್ತಿದ್ದೆ.
ಹಾಂ ಹಾಂ
ಅದನ್ನ ನೋಡ್ಕೊಂಡು ಬಹುಶಃ ಮಾಡ್ಯಾರ. ನಮ್ಮ ಮನೆ ಅಂತಂದ್ರೆ ಅಲ್ಲಿ ಅವರು ಹಿಂದಿಂದ ಬರೋ ಜಾಗ ಇರ್ಬೇಕು ರೀ. ಅದು ನಮ್ಮ ಮನೆ ಟಾರ್ಗೆಟ್ ಮಾಡಿರ್ಬೇಕು ರೀ ಬಹುಶಃ. ಮತ್ತೇನ್ರ ಅವ್ರದ್ದು ಏನರ ಉದ್ದೇಶ ಇರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಅದು ಜೋಶಿ ಅವ್ರದ್ದು ನಾಲ್ಕು ಎಕರೆ ಜಾಗ ಖಾಲಿ ಐತ್ರಿ. ಪ್ಲಾಟ್ ಅದು ಅದ, ಖಾಲಿ ಪ್ಲಾಟ್ ಅದಾವೆ ರೀ.
ಹಾಂ ಹಾಂ
ಅಲ್ಲಿ ಎಲ್ಲ ಕಾಂಗ್ರೆಸ್ ಅದು ಬಳ್ಳಿ ಗಿಳಿ ಬೆಳೆದೈತೆ ರೀ.
ಹಾಂ ಹಾಂ
ಬರಾಕ್ ಹೋಗಕ್ಕೆ ಹಾದಿ ಐತ್ರಿ ಅವ್ರಿಗೆ. ಅಲ್ಲಿ ತುಡುಗು ಮಾಡ್ಕೊಂಡು ಹಿಂದೆ ಹೋಗ್ಯಾರ ಅವ್ರು. ಮುಂದೆ ಒಬ್ರ ಮನೆ ಫಂಕ್ಷನ್ ಇತ್ತು ರೀ.
ಹಾಂ
ಈ ಮಂದಿ ಮುಂದಿನ ಗೇಟ್ ಎಲ್ಲ ಓಡಾಡಕತ್ತಿದ್ರು ರೀ.
ಹಾಂ.
ಆದ್ರೆ ಅದು ಹಿಂದಿನ ಬಂದು ಹಿಂದೆ ಹೋಗ್ಯಾರ. ಈಗ ನಾಯಿ ಆದ್ರೂ ಹಿಂದ್ಗಡೆ ಬಂದು ಹಿಂದ್ಗಡೆನೇ ಓಡೈತಿ, ಮುಂದಿನ ಬಾಜು ಬಂದಿಲ್ಲ ನಾಯಿ.
ಯಾವ ಏರಿಯಾ ಸರ್ ಅದು?
ಇದು ದಾದಾ ಸಾಹೇಬ್ ಪಾಟೀಲ್ ನಗರ, ರಾಯಬಾಗ.
ತಮ್ಮ ಹೆಸರು?
ಲಕ್ಷ್ಮಣ್ ಮಲ್ಲಪ್ಪ ಹೊಸಮನಿ ಅಂತೇಳಿ.
ಸರ್, ಈಗ ಕಂಪ್ಲೇಂಟ್ ಅದು ಕೊಟ್ಟಾರೇನು ರೀ?
ಕಂಪ್ಲೀಟಾಗಿ ಬರ್ಯಾಕೆ ಹೊಂಟಿದ್ದೇವೆ ರೀ. ಮೊದಲೆಲ್ಲ ಇದಕ್ಕೆ ಒನ್ ಒನ್ ಟೂಕ್ಕೆ ಫೋನ್ ಮಾಡಿ ಎಲ್ಲ ಇದನ್ನು ಮಾಡೇವಿ ರೀ, ತಿಳಿಸೇವಿ ರೀ.
ಹಾಂ ಹಾಂ ಆಯ್ತು.
ಈ ಘಟನೆಯು ಮಧ್ಯಾಹ್ನ ಸರಿಸುಮಾರು ಎರಡು ಗಂಟೆಗೆ ನಡೆದಿದೆ ಎನ್ನಲಾಗಿದೆ. ಘಟನಾ ಸ್ಥಳಕ್ಕೆ ರಾಯಬಾಗ ಪೊಲೀಸ್ ಠಾಣೆಯ ಆರಕ್ಷಕರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿ ಕಳ್ಳರ ಪತ್ತೆಗಾಗಿ ಜಾಲ ಬೀಸಿದ್ದಾರೆ. Ramesh Kamble, nine live news, Raybag.